ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ರಾಜ್ಯದ ವಿಕಲಚೇತನರಿಗೆ ಮತ್ತು ನಮ್ಮ ಚಾನಲ್ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರಿಗೆ ಮತ್ತು ಹಿತೈಷಿಗಳಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ವರ್ಷದ ಮೊದಲ ಹಬ್ಬ, ಎಲ್ಲರಿಗೂ ವರ್ಷ ಪೂರ್ತಿ ಹಬ್ಬವಾಗಲಿ, ಎಲ್ಲರಿಗೂ ಸುಖ ಸಮೃದ್ಧಿ ನೀಡಲಿ ಅಂತೇಳಿ ಕೇಳಿಕೊಂಡು ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬಳ್ಳಾರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬಳ್ಳಾರಿ ಮತ್ತು ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬಳ್ಳಾರಿ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಮತ್ತು ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಮತ್ತು ಜಿಲ್ಲಾ ಅಂಧತ್ವ ನಿರ್ಮೂಲನಾ ಕೇಂದ್ರ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದ ವಿಷಯವನ್ನು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಳ್ಳಾರಿ ಜಿಲ್ಲೆಯ ಕುರುಗೋಡು ತಾಲೂಕು ಕುರುಗೋಡು ಸಮುದಾಯದ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಉಚಿತ ಕಣ್ಣು ಶಸ್ತ್ರಚಿಕಿತ್ಸೆ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಅಧ್ಯಕ್ಷತೆಯನ್ನು ಸಭೆಯ ಅಧ್ಯಕ್ಷನ ಅಂಗವಿಕಲ ಕಲ್ಯಾಣಾಧಿಕಾರಿ ಗೋವಿಂದಪ್ಪ ಸರ್ ಅವರು ಮತ್ತು ಜಿಲ್ಲಾ ಅಂಧತ್ವ ನಿವಾರಣಾಧಿಕಾರಿ ಡಾಕ್ಟರ್ ಪ್ರಸಾದ್ ಸರ್, ಕುರುಗೋಡು ಸಮುದಾಯದ doctor Manjunath sir, doctor Lokesh, doctor Revanukamma, DDRC Narayan Nayak, Nagasandra Devaraj, small ಸಂಸ್ಥೆ ಉಮಾಪತಿಗೌಡ, ಪಾಣಿರಾಜ್, ರೇವಣ್ಣ, ರುದ್ರಗೌಡ, ಭರಮಪ್ಪ ಕೆ, ಮಲ್ಲಯ್ಯ, ಲಕ್ಷ್ಮಿ, ಲಕ್ಷ್ಮಣ, ಕರಿಬಸಪ್ಪ, ನಾಗರಾಜ್, ವೀರೇಶ್, ಸುಜಾತ, ಭುವನೇಶ್ವರಿ, ನೀಲಮ್ಮ ಹೀಗೆ ಎಲ್ಲ ಹಿರಿಯ ನಾಗರಿಕರು ಭಾಗವಹಿಸಿ ಉಚಿತ ನೇತ್ರ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದಂಥ ಭಾಗವಹಿಸಿ ನೇತ್ರ ಚಿಕಿತ್ಸಾ ಸಭೆಯಲ್ಲಿ ಶಿಬಿರದಲ್ಲಿ ಅವರ ಕಣ್ಣನ್ನು ಪರೀಕ್ಷೆ ಮಾಡಿಸಿಕೊಳ್ಳಲಾಯಿತು. ಮತ್ತು ಈ ಒಂದು ವರದಿಯನ್ನು ಕೆ ಭರಮಪ್ಪ, VRW Elubenchi ಗ್ರಾಮ ಪಂಚಾಯತಿಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಕಾನೂನುಗಳು ನೀಡಬೇಕು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಅಷ್ಟೇ ಅಷ್ಟೇ ಸರ್, ಅಷ್ಟೇ ಸರ್.
ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗಿರ್ಬೋದು, ಉಮಾಪತಿ ಗೌಡರು ಹಾಗೂ ಕಲ್ಯಾಣ ಅಧಿಕಾರಿಗಳು ಹಾಗೂ ನಮ್ಮ ಇಲಾಖೆ ಸಿಬ್ಬಂದಿಗಳಿಗೆ.
ಸರ್ಕಾರದ ಕಾರ್ಯಕ್ರಮಗಳು ಎಲ್ಲವೂ ಚೆನ್ನಾಗಿರ್ತವೆ. ಆದರೆ ಆ ಒಂದು ಕಾರ್ಯಕ್ರಮಗಳನ್ನ ನಾವುಗಳು ಅಂದ್ರೆ ಸಾರ್ವಜನಿಕರು ಸದುಪಯೋಗ ಪಡಿಸ್ಕೊಳ್ಬೇಕು. ಇವತ್ತೇನು ನಾವು ಇದನ್ನ ಉಚಿತವಾಗಿ ನೇತ್ರ ಪರೀಕ್ಷಾ ಶಿಬಿರ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ತಾವು ಬರೋದ್ರ ಜೊತೆಗೆ ತಮ್ಮಲ್ಲಿರ್ತಕ್ಕಂಥ ಇನ್ನು ಉಳಿದ ಫಲಾನುಭವಿಗಳು ಯಾರ್ಯಾರು ಇದ್ರೆ ಸಹಜವಾಗಿ ತಮ್ಮ ಒಂದು ವಯಸ್ಸಿನವರು ಆಸುಪಾಸಲ್ಲಿ ಇರ್ತಕ್ಕಂಥವ್ರು ಅವ್ರಿಗೂ ಸಹ ತಿಳಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮ ಇನ್ನೂ ಒಂದು ಹೆಚ್ಚಿನ ಮಟ್ಟದಲ್ಲಿ ಆಗಬೇಕು ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅವರ ಅಧಿಕಾರಿಗಳ ಸತಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈಗೇನು ತಾವೆಲ್ಲರೂ ಆಗಮಿಸಿದ್ದೀರಾ, ಇವತ್ತು ಎಲ್ಲರೂ ಕಣ್ಣಿನ ಪರೀಕ್ಷೆ ಮಾಡಿಸ್ಕೊಂಡು ಇದರಲ್ಲಿ ಶಸ್ತ್ರಚಿಕಿತ್ಸೆಗೆ ಯಾರು ಯೋಗ್ಯರಿದ್ದೀರಿ ಅಂದ್ರೆ ಅವ್ರಿಗೆ ಪೂರ್ತಿಯಾಗಿ ಪೊರೆ ಬಂದು ಪೊರೆ ಕರೆಕ್ಟ್ ಆಗಿದ್ರೆ ಮಾತ್ರ ಎಲ್ರಿಗೂ ಶಸ್ತ್ರಚಿಕಿತ್ಸೆ ಮಾಡ್ತಾರೆ. ಅವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಸಮುದಾಯ ಆರೋಗ್ಯ ಕುರುಗೋಡು ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ಉಚಿತವಾಗಿ ಈ ಒಂದು ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಧರ್ಮ ಹೇಳೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ.
ಹಾಗೆಯೇ ಇಂದಿನ ಒಂದು ಕಾರ್ಯಕ್ರಮದ ಕುರಿತು ನಮ್ಮ ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರ ಮುಖ್ಯಸ್ಥರಾದಂಥ ಉಮಾಪತಿ ಗೌಡರು ಕೂಡ ಈ ಸಂದರ್ಭದಲ್ಲಿ ಒಂದು ಎರಡು ಹಿತನುಡಿ ನೀಡಬೇಕಂತ ಮನವಿ ಮಾಡ್ಕೊಳ್ತೇನೆ.
ವೇದಿಕೆ ಮೇಲಿರುವ ಎಲ್ಲ ನಮ್ಮ ಅಧಿಕಾರಿ ವರ್ಗದವರೇ ಮತ್ತು ಹಿರಿಯ ನಾಗರಿಕರ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ದಿನ ಶುಭ ದಿನ ನಮ್ಮ ಕುರುಗೋಡು ತಾಲೂಕಿಗೆ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ ಪಂಚಾಯತ್, ಜಿಲ್ಲಾ ಪಂಚಾಯತ್ ಬಳ್ಳಾರಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬಳ್ಳಾರಿ, ಹಿರಿಯ ನಾಗರಿಕರ ವಿಕಲಚೇತನ ಇಲಾಖೆ ಬಳ್ಳಾರಿ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆ, ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಹಿರಿಯ ನಾಗರಿಕರಿಗೆ ವಿಶೇಷವಾಗಿ ಶಸ್ತ್ರಚಿಕಿತ್ಸೆ ಜೊತೆಗೆ ನಿಮಗೆ ಪೊರೆ ಬಂದಂಥವರಿಗೆ ಉಚಿತವಾಗಿ ಒಂದು ಕಣ್ಣಿನ ತಪಾಸಣೆ ಮಾಡೋದ್ರ ಜೊತೆಗೆ ಶಸ್ತ್ರಚಿಕಿತ್ಸೆ ಮಾಡಬೇಕಂತ ಒಂದು ನಿರ್ಣಯ ಮಾಡಿದ್ದಾರೆ. ಅವರಿಗೆ ನಮ್ಮ ಕುರುಗೋಡು ತಾಲೂಕು ವತಿಯಿಂದ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ, ಅದೇ ರೀತಿ ನಾನು ನಿನ್ನೆ ಒಂದು ವಾರದ ಹೇಳ್ತಾ ಇದ್ದೀನಿ, ನೋಡಪ್ಪ ಉಚಿತವಾಗಿ ಇಲ್ಲಿ ಚಿಕಿತ್ಸಾ ಇದೆ, ತಪಾಸಣೆ ಇದೆ, ಬರ್ರಿ ಬರ್ರಿ ಅಂತ ಹೇಳಿದ್ರೆ ದೇವಸ್ಥಾನ ಕೂತು ಮತ್ತು ಬಂದಿಲ್ಲಿ ಬರಕ್ ಅಲ್ರು. ನನ್ನ ಅಭಿಪ್ರಾಯ ಏನಂದ್ರೆ ಉಚಿತವಾಗಿ ಮಾಡ್ಕೊಂಡ್ರೆ ಜನಕ್ಕೆ ಇಷ್ಟ ಇಲ್ಲ. ಯಾಕೋ ದುಡ್ಡು ಕೊಟ್ಟು ಮಾಡ್ಕೋಬೇಕಾದ್ರೆ ಭಾಳ ಪ್ರೀತಿ. ನಾನು ಬೆಳಗ್ಗೆಲಿದ್ದ 3 ರೌಂಡ್ ಹಾಕಿನಿ ಸರ್, ಒಂದು 100 ಜನಕ್ಕೆ ಮಾಹಿತಿ ಕೊಟ್ಟಿದ್ದೀನಿ ನಿನ್ನೆಲಿದ್ದ. ಬರ್ರಿ ಬರ್ರಿ, ಒಳ್ಳೆ ಡಾಕ್ಟರ್ ಬರ್ತಾರ, ಒಳ್ಳೆ ತಪಾಸಣೆ ಇದೆ, ಬರ್ರಿ ಅಂದರೆ ಈ ಥರ ಇದೆ. ಇಂತಹ ಒಂದು ಉಚಿತವಾದ ಈ ಒಂದು ಅವಕಾಶ ಇದ್ದಾಗ ಜನಗಳು ಹೆಚ್ಚಿನ ಮಟ್ಟದ ಬಂದು ಅದು ಅನುಕೂಲ ಪಡ್ಕೋಬೇಕಂತ ನಾನು ಕಳಕಳಿಯ ಮನವಿ. ನಮ್ಮ ಅಧಿಕಾರಿಗಳು ಒಂದು ಅವಕಾಶ ಇದ್ದಾಗ ಜನಗಳು ಹೆಚ್ಚಿನ ಮಟ್ಟದ ಬಂದು ಅದು ಅನುಕೂಲ ಪಡ್ಕೋಬೇಕಂತ ನಾನು ಕಳಕಳಿಯ ಮನವಿ. ನಮ್ಮ ಅಧಿಕಾರಿಗಳು ಎಲ್ಲರೂ ಸ್ಪಂದನೆ ಐತೆ ನಮ್ಮ ಜೊತೆಗೆ. ಯಾವ ಸೌರಾತ್ರಿ ಕರೆದ್ರು ಇವರೆಲ್ಲ ನಮಗೆ ಸ್ಪಂದನೆ ಐತೆ. ಬಟ್ ಫಲಾನುಭವಿಗಳು ಸ್ಪಂದನೆ ಇಲ್ಲ. ಯಾಕಪ್ಪ ನಮಗೆ ಏನು ಉಚಿತ ಅಂದ್ರೆ ಏನಿರ್ತದೆ ಏನಿಲ್ಲ. ಆ ಒಂದು ದುರಾಲೋಚನೆ ಬಿಡಬೇಕು, ದುರಾಲೋಚನೆ ಬಿಟ್ಟು ದೂರದ ಆಲೋಚನೆ ಮಾಡ್ಬೇಕು. ನಮಗೆ ಉಚಿತವಾಗಿ ಮಾಡ್ತಾರೆ. ಇದನ್ನೇ ನೀವು ಬಳ್ಳಾರಿಗೆ ಹೋದ್ರೆ 6, 10,000 20,000 ಖರ್ಚು ಮಾಡ್ಕೆ ಹೋಗ್ತೀವಿ. ಇಲ್ಲಿ ಫ್ರೀ. ನಮ್ಮ ಸಾಹೇಬ್ಗಳೆಲ್ಲ ಇವತ್ತು ಒಪ್ಕೊಂಡಾರ. ಇನ್ನ ಇವತ್ತು ಬಂದಿರಿ, ಇನ್ನ ನೀವು ಆದ್ಮೇಲೆ ಹೋಗಿ ಜನರಿಗೆ ಹೇಳಿ, ಇನ್ನು ಇಲ್ಲಿ ಕಳಿಸಿ ನೂರಾರು ಜನಕ್ಕೆ ಮಾಡಕ್ಕೆ ನಾವು ತಯಾರಿದೀವಿ. ಒಂದು ಕುಟುಂಬ ಕಲ್ಯಾಣ ಇಲಾಖೆ ತಯಾರದಾರ, ಹಿರಿಯ ನಾಗರಿಕ ಇಲಾಖೆ ತಯಾರಿದ್ರೆ ನಾನು ನಿಮ್ಮ ಜೊತೆಗೆ ಇರ್ತೇನೆ. ನಿಮ್ಗೆ ಏನು ಸಹಾಯ ಬೇಕಾದ್ರೆ ನಾವು ಮಾಡಕ್ಕೆ ತಯಾರಿದ್ದೀವಿ. ದಯಮಾಡಿ ನೀವು ಆದ ತಕ್ಷಣ ನಿಮ್ಗೆ ಇದ್ದವರಿಗೆಲ್ಲ ಕಳಿಸಿ ಇವತ್ತಿನ ಒಂದು ಶಿಬಿರ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ತೇನೆ. ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ, ನನಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಮ್ಮ ಭಾಷಣವನ್ನು ಮುಕ್ತಾಯಗೊಳಿಸ್ತೇನೆ ಅಂತ ವಿನಂತಿ.
ಇಂದಿನ ಶಿಬಿರಕ್ಕೆ ನಮ್ಮ ಆರೋಗ್ಯ ಇಲಾಖೆಯಿಂದ ನೇತೃ ತಜ್ಞರು ಕೂಡ ಬಂದಿದ್ದಾರೆ. ಅವರು ಕೂಡ.